ಇವತ್ತು ನೋಡಿದ್ರೆ ಅಂದರೆ ಕನ್ಯಾ ರಾಶಿ ಆಗಿತ್ತು. ಇವತ್ತು ಕನ್ಯಾ ರಾಶಿ ಮೀನ ರಾಶಿ ಪ್ರಪಂಚದ ಟೈಮ್ ಚೆನ್ನಾಗಿಲ್ಲ. ನಿನ್ನೆ ಅಷ್ಟೇ ಇವತ್ತು ಅಷ್ಟೇ ಭಾಳ ಕಷ್ಟ.
ಹ್ಮ್ ಹ್ಮ್
ಮತ್ತು ಬಿಗ್ ಬಾಸ್ ವಿನ್ನರ್ ಆದ್ಮೇಲೂ ಕೂಡ ಈ ಗಲಾಟೆ ನಿಲ್ಲಲ್ಲ, ದೊಡ್ಡ ಗಲಾಟೆ ಆಗುತ್ತೆ, ದೊಡ್ಡ ಗಲಾಟೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಹೆಂಗೆ ಆಂಧ್ರದಲ್ಲಿ ದೊಡ್ಡ ಗಲಾಟೆಗೆ ಅವ್ನ ಅರೆಸ್ಟ್ ಮಾಡಿದಾರೋ, ಹೆಂಗೆ ಆಂಧ್ರದಲ್ಲಿ ದೊಡ್ಡ ಗಲಾಟೆ ಆಗಿತ್ತು, ತಮಿಳ್ನಾಡಲ್ಲಿ ಅವನು ಅವರು ಬೇಡ ಅಂತ ಹೇಳಿದ್ದಾರೆ, ಅಲ್ಲೂ ಗಲಾಟೆ ಆಗಿತ್ತು, ಕರ್ನಾಟಕದಲ್ಲೂ ಗಲಾಟೆ ಆಗ್ತೈತೆ
ಹ್ಮ್ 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 ಅಂದ್ರೆ ಟ್ವೆಂಟಿ ತ್ರೀ ಅಲ್ಲಿ ಶುರುವಾದಂತ ಬಿಗ್ ಬಾಸ್ ಗಲಾಟೆನೆ, ಅದು ಯಾವುದೇ ಭಾಷೆಲಾಗಿರ್ಬೋದು.
ಫುಲ್. ಎಲ್ಲ ಹಿಂದಿಲ್ಲೂ ಗಲಾಟೆ, ಹಿಂದಿಲೂ ಗಲಾಟೆ.
ಹ್ಮ್
ಆಂಧ್ರದಲ್ಲಿ ಅಂತೂ ವಿನ್ನರ್ನ ತಂದು ಒಳಗಡೆ ಹಾಕಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ವಿನ್ನರ್ನ.
ಹೌದು. ಹಾ ಹಾ
ಅವನು ಸೆಕೆಂಡ್ ರನ್ನರ್ ಅಫರ್ ಬಂದು ಅವ್ನು ಕಾರೆಲ್ಲ ಹೊಡೆದಾಕ್ತಾನೆ ಕೋಪಕ್ಕೆ.
ಹ್ಮ್
ಈ ಸರಿ ಅಷ್ಟೇ, ಈ ಸರಿ ಕೂಡ ಇಲ್ಲ. ಅಲ್ಲಿ ಜಗಳಾಡೋರು ಯಾರಿದಾರೋ ಗೊತ್ತಿಲ್ಲ. ನನ್ನ ಪ್ರಕಾರ ವರ್ತೂರ್ ಸಂತೋಷ್ ಏನಾದ್ರು ಗೆದ್ದಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟು ಅವನು ನನ್ನಂಗೆ ಓಪನ್ ಆಗಿ ಹೇಳ್ಬೋದು.
ಹ್ಮ್
ಇನ್ನೆಲ್ಲ ಸಿನಿಮಾದವ್ರು ಯಾರು ಹೇಳಲ್ಲ ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಯಾಕಂದರೆ ಅವ್ರು ಸೀರಿಯಲ್ ಆಕ್ಟಿಂಗ್ ಸಿಗಲ್ಲ, ಸಿನಿಮಾದಲ್ಲಿ ಸಿಗಲ್ಲ, ಅವ್ರು ಒಬ್ಬರೊಬ್ಬರ ಮಕ್ಕ ನೋಡಬೇಕು.
ಹ್ಮ್ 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 ಅಂದ್ರೆ ನೀವ್ ಹೇಳ್ತಿರೋದು ವರ್ತೂರ್ ಸಂತೋಷ್ ಗೆಲ್ಲಿಲ್ಲ ಅಂದ್ರೆ ಓಪನ್ ಆಗಿ ಹೇಳ್ತಾರೆ ಅಲ್ಲಿ ಏನಾಗ್ತಿತ್ತು ಅಂತ.
ಅವ್ರು ಎಲ್ಲೋದ್ರು ದೋ ಓಪನ್ ಆಗಿ ಹೇಳ್ತಾನೆ. ರೋಹನ್ ಪ್ರತಾಪ್ ಕೂಡ ಹೇಳ್ಬಿಟ್ಟು ಹೋಗ್ತಾನೆ.
ಹ್ಮ್ ಹಾ
ಅವ್ನಿಗೇನು ಯಾವುದೇ ಸಿನಿಮಾದಿಂದ ಅವ್ನು ಹೊಟ್ಟೆಪಾಡು ಮಾಡಿಲ್ಲ, ಅವ್ರ ಅವ್ರ ಅಪ್ಪ ಅಮ್ಮನ ಹೊಟ್ಟೆ ಸಿನಿಮಾದಿಂದ ಸೀರಿಯಲ್ನಿಂದ ಅನ್ನ ಹಾಕಿಲ್ಲ.
ಹ್ಮ್ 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 ಹ್ಮ್
ಅವನ ಸಂಸಾರನ ಅವ್ನು ಕಷ್ಟಪಟ್ಟು ಕಟ್ಕೊಂಡವನೆ.
ಹ್ಮ್
ರೋಹನ್ ಪ್ರತಾಪ್ ಅಷ್ಟೇ, ಅವನ ಸಂಸಾರ ರೋಹನ್ ಅವ್ರು ರೋಹನ್ ರೋಹನ್ ಪ್ರತಾಪ್ ಅದೇ ವರ್ತೂರ್ ಸಂತೋಷ್ ಅಷ್ಟೇ.
ಹ್ಮ್
ಅವನು ಯಾವುದು ಟಿ ವಿ ಚಾನಲಿಂದ, ಮಾಧ್ಯಮ ಲೋಕದಿಂದ, ಇಲ್ಲ ಕ ಆಕ್ಟ್ರಸ್ಸಿಂದ ಅವ್ನ ಲೈಫನ್ನ ಅವ್ರ ಕುಟುಂಬದವ್ರು ಅನುಭವಿಸಿಲ್ಲ.
ಹ್ಮ್ ಹ್ಮ್
ಇಲ್ಲೇನೋ ಕರ್ಕೊಬಂದು ಅವ್ರನ್ನ ಇಷ್ಟ ಬಂದಂಗೆ ಬಳಸ್ಕೊಬಿಟ್ಟು ಅವ್ರಿಗೇನಾದ್ರು ಕೂಡ ಕೊನೆಗೆ ಸಿನಿಮಾದವ್ರಿಗೆ ಒಂದು ಚಾಲಿ ಆಗ್ಬಿಟ್ರೆ, ಸಿನಿಮಾದವ್ರಿಗೆ ವಿನ್ನಿಂಗ್ ಕೂಡ ಒಂದು ಚಾಲಿ ಬುದ್ಧಿ ಏನಾದ್ರು ಇವ್ರು ಕಂಟಿನ್ಯೂಸ್ ಮಾಡ್ಕೊಬಿಟ್ರೆ ಬಿಗ್ ಬಾಸ್ ಅವರು.
ಹ್ಮ್ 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 ಹ್ಮ್
ಇದು ಚಾಲಿ, ಅವ್ರ ಚಾಲಿ ಅದು. ಅವ್ರದ್ದು ಒಂಥರ ಮಗು ಅಳುತ್ತಲ್ಲ, ಹಾಲು ಕೊಟ್ಟಿಲ್ಲ ಅಂದ್ರೆ ಅಳುತ್ತಲ್ಲ, ಹಂಗೆ ಬರೀ ಸಿನಿಮಾದವ್ರಿಗೆ ಅವ್ರು ಯಾರೋ ಆಕ್ಟ್ರಸ್ ಫೋನ್ ಮಾಡ್ತಾರೆ, ಅವ್ನು ಯಾರೋ ಫೋನ್ ಮಾಡ್ತಾನೆ. ಅದು ನಾನು ಬಿಗ್ ಬಾಸ್ ಗೆಲ್ಲುತ್ತೆ ಅಂತ ಯಾವತ್ತು ಹೇಳಲ್ಲ, ಕೊಡೋದು ಅದು. ನೀವು ಅದನ್ನು ವಿನ್ನರ್ ಅಂತ ಅನ್ಬಾರ್ದು.
ಹ್ಮ್ ಹ್ಮ್ ಓಕೆ. ಹ್ಮ್ ಮತ್ತೆ ಹೇಳ್ತಾರಲ್ಲ, ಇಷ್ಟು ಜನ ಇಷ್ಟು ವೋಟ್ ಹಾಕಿದ್ದಾರೆ, ಇಷ್ಟು ವೋಟಿಂಗ್ ಆಗಿದೆ, ಇಷ್ಟು ಲಕ್ಷ ವೋಟ್ ಬಂದಿದೆ ನಿಮ್ಗೆ ಅಂತ ಹೇಳ್ತಾರಲ್ಲ.
ಕರ್ನಾಟಕದ ವಿನ್ನರ್ ಅಂತ ಹೇಳ್ತಾರೆ. ಯಾಕೆ ಕರ್ನಾಟಕದ ವಿನ್ನರ್ ಅಂತಾರೆ ಮೇಡಮ್ ಅವರೇ? ಇವಾಗೆಲ್ಲ ಕಂಪ್ಯೂಟರ್ ಕಾಲದಲ್ಲಿ ಡೂಪ್ಲಿಕೇಟ್ ಓಟ್ ಹಾಕ್ಸ್ತಾ ಓಟ್ ಹಾಕ್ಸ್ತಾವ್ರೆ.
ಹ್ಮ್ ಹ್ಮ್
ಕಂಪ್ಯೂಟರ್ ಕಾಲ ಇವಾಗ ಸಿಕ್ಕಾಪಟ್ಟೆ ಫೇಕ್ ಓಟ್ ಹಾಕ್ಸ್ತಾ ಇದ್ದಾರೆ.
ಹ್ಮ್
ಫೇಕ್ ಓಟ್ ಅಂದ್ರೆ ಒಂದು ಕಂಪ್ನಿಗೆ ದುಡ್ಡು ಕೊಡೋದು, ಓಟ್ ಹಾಕ್ಸೋದು.
ಫೇಕ್ ಮಾಡೋದು. ಹಾ
ಇದು ತಮಿಳ್ನಾಡಲ್ಲಿ ದೊಡ್ಡ ಗಲಾಟೆ ಹಾಕುತ್ತಿತ್ತು ಇದ್ರ ಓಟದ ವಿಚಾರಕ್ಕೇನೆ.
ಹ್ಮ್ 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 ಅಲ್ಲ ಅಲ್ಲಿ ಅಲ್ಲ ಅಲ್ಲ ಒಬ್ಬ ಸಾಮಾನ್ಯ ರೈತನ ಏನೋ ವಿನ್ ಆದ್ರು ಅಂತ ಅನ್ಸುತ್ತೆ.
ಹಾಗಾಗಿ ನಿಮ್ಮ ನಮ್ಮನೇಲಿ ನಮ್ಮ ನಮ್ಮ ಏಜ್ ಆಗಿರೋರು ನೋಡ್ತಾರೆ, ಅಲ್ಲಿ ಕೊಟ್ಟಿದ್ದಕ್ಕೆ ಗಲಾಟೆ ಆಗಿದ್ದು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಕೇಳಿ ಮೇಡಮ್ ಅವರೇ.
ಹ್ಮ್ ಹ್ಮ್
ಇಡೀ ಏಜ್ ಆದವರೆಲ್ಲ ಬಿಗ್ ಬಾಸ್ ನೋಡ್ತಾರೆ, ಅವ್ರು ಯಾರು ಓಟ್ ಹಾಕಕ್ಕಲ್ಲ ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಇದು ಯಾರೋ ಸಣ್ಣ ಜನ ಇರ್ಬೋದು, ತುಂಬ ಏಜ್ ಆದವ್ರು ಬಿಗ್ ಬಾಸ್ ನೋಡ್ತಾರೆ, ಅವ್ರು ಯಾರು ಓಟ್ ಹಾಕಕ್ಕೆ ಗೊತ್ತಿರಕ್ಕಲ್ಲ, ಮೊಬೈಲ್ ಹಾಕಕ್ಕೆ ಕೂತ್ಕೊಳಕ್ಕಲ್ಲ, ಅವ್ರಿಗೆ ಇಷ್ಟ ಇರಲ್ಲ.
ಹ್ಮ್ ಹ್ಮ್
ಆದ್ರೆ ನೋಡೋರು ಯಾರು, ಗೆಲ್ಲೋರು ಯಾರು ಅಂತ ಬೇಕಾಗಿತ್ತು. ಇಲ್ಲಿ ಸುಮ್ಮನೆ ಒಂದೇ ಸಿನಿಮಾದಲ್ಲಿ ಕೊಡ್ಕೊ ಹೋಗ್ತಾರೆ ಹಂಡ್ರೆಡ್ ಪರ್ಸೆಂಟು. ಈ ಸರಿ ಏನೋ ಚೇಂಜ್ ಮಾಡಿದ್ರೆ ಅದಕ್ಕೆ ದೊಡ್ಡ ಗಲಾಟೆ ಆಗೈತೆ, ಯಾಕೆ ಕೊಟ್ರಿ ಅಂತ.
ಹ್ಮ್ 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 ಹ್ಮ್
ಇಲ್ಲೂ ಕೂಡ ಬಿಗ್ ಬಾಸ್ನ ದೊಡ್ಡ ಗಲಾಟೆ ಆಗುತ್ತೆ. ಇದು ನಾನು ಮುಂಚೆಲೆ ಹೇಳಿದೆ.
ಹ್ಮ್.